ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಒಂದು ಮೆಡಿಸಿನ್ ಪ್ಲಾಂಟ್ ಬಗ್ಗೆ ಹೇಳೋಕ್ಕೆ ಹೊರಟಿದ್ದೀನಿ. ಅದು ಯಾವ ಪ್ಲಾಂಟ್ ಅಂತ ತೋರಿಸ್ತೀನಿ, ಬನ್ನಿ ನೋಡೋಣ. ಇಲ್ಲಿ ಚಿಕ್ಕದೊಂದು ಕೈತೋಟ ಇದೆ. ಕೈತೋಟದ ಹತ್ರ ಇಲ್ಲಿ ರಸ್ತೆ ಬದಿಯಲ್ಲಿ ತುಂಬಾ ಗಿಡ ಬೆಳೀತದೆ. ಅದು ರಸ್ತೆ ಬದಿಯಲ್ಲಿ ಆ ಪ್ಲಾಂಟು ನೀವು ನೋಡಿದ್ದೀರಾ, ಅದ್ರ ಬಗ್ಗೆ ತಿಳಿದಿತ್ತೆ. ಒಬ್ಬ ಒಬ್ಬೊಬ್ಬರಿಗೆ ತಿಳಿದಿರುತ್ತೆ, ಒಬ್ಬೊಬ್ಬರಿಗೆ ತಿಳಿದಿರೋದಿಲ್ಲ. ಆ ಪ್ಲಾಂಟ್ ಯಾವುದಂತ ತೋರಿಸ್ತೀನಿ. ಇದು ಕೈತೋಟದಲ್ಲಿ, ಮನೆ ರಸ್ತೆ ಬದಿಗಳಲ್ಲಿ, ರೋಡ್ ರೋಡ್ ಸೈಡು ಎಲ್ಲ ಕಡೆನೂ ಆ ಪ್ಲಾಂಟು ಸಿಗುತ್ತೆ. ಮನೆ ಸುತ್ತಮುತ್ತನ ಆಸುಪಾಸನೇ ಅದಿರುತ್ತೆ. ಅದು ಯಾವ ಪ್ಲಾಂಟ್ ಅಂತ ನೋಡಿದ್ದೀರಾ, ನಿಮಗೆ ಅದ್ರ ಬಗ್ಗೆ ಗೊತ್ತಿರೋಕ್ಕಿಲ್ಲ, ಆ ಹೆಸರನ್ನು ಗೊತ್ತಿರೋಕ್ಕಿಲ್ಲ. ನೋಡೋಣ ಬನ್ನಿ, ತೋರಿಸ್ತೀನಿ. ಎಲ್ಲ ಕಡೆ ಪ್ಲಾಂಟ್ ಸಿಗುತ್ತೆ, ತುಂಬಾ ಐತೆ. ಈ ಎಲ್ಲಂದ್ರೆ ಅಲ್ಲೇ ಇರುತ್ತೆ. ಇದು ನೋಡಿ ಫ್ರೆಂಡ್ಸ್, ಇದು ಈ ಥರ ಹಳದಿ ಕಲರ್ ಹೂವು ಬಿಡುತ್ತಿದು. ಹಳದಿ ಕಲರ್ ಹೂವು, ಐದು ದಳ ಹಳದಿ ಕಲರ್ ಈ ಥರ ಹೂವು ಇರುತ್ತೆ. ಇದು ಈ ಥರ ಈ ಥರ ಹೂವು ಇರುತ್ತಾ, ಹಳದಿ ಕಲರ್ ಹೂವು ಇರುತ್ತೆ. ಇದಕ್ಕೆ ಭೀಮನ ಕಡ್ಡಿನೂ ಅಂತಾರೆ, ಹನುಮನ ಗದೆ ಅಂತಾರೆ. ಹನುಮನ ಗದೆ, ಭೀಮನ ಕಡ್ಡಿ ಅಂತ ಯಾಕೆ ಏತಕ್ಕಾಗಿ ಹೇಳ್ತಾರೆ ಇದನ್ನಂದರೆ, ಭೀಮನ ಗ ಕಡ್ಡಿ ಅಂತ ಯಾತಕ್ಕಾಗಿ ಹೇಳ್ತಾರೆ ಇದಂತಂದರೆ, ಇದು ತುಂಬಾ ಬಲಶಾಲಿಯಾದ ಗಿಡ. ಇದು ಕಿತ್ರೂ, ಇದು ಮಡ್ಚಿದ್ರೂ, ಇದು ಬೆಂಡಾದ್ರೂ ಬೆಂಡ್ ಮಾಡೋಕ್ಕೆ ಬರಲ್ಲ, ಅಷ್ಟು ಪವರ್ಫುಲ್ಲಾದ ಶಕ್ತಿ ಇದಕ್ಕೆ ಇರುತ್ತೆ. ಅದಕ್ಕೋಸ್ಕರ ಇದಕ್ಕೆ ಭೀಮನ ಕಡ್ಡಿ ಅಂತಾರೆ. ಹನುಮನ ಗದೆ ಅಂತ ಯಾಕಂತಾರಂದರೆ, ಹನುಮನ ಗದೆ ಅಂದರೆ ಇಲ್ಲಿ ನೋಡ್ರಿ, ಹನುಮನ ಗದೆ ಟೈಪು ಚಿಕ್ಕ ಚಿಕ್ಕ ಇಲ್ಲಿ ಕಾಣ್ತಿದೆ ನೋಡ್ರಿ ನಿಮಗೆ. ಹನುಮನ ಗದೆ ಗದೆ ಟೈಪನೇ ಇರುತ್ತಿದು, ಗದೆ ಇರುತ್ತಲ್ಲ ಆ ಟೈಪು ಕಾಯಿ ಇರ್ತವೆ. ಅದಕ್ಕೆ ಹನುಮನ ಗದೆ ಅಂತ ಹೇಳ್ತಾರೆ. ಹನುಮನ ಗದೆ, ಭೀಮನ ಕಡ್ಡಿ ಅಂತ ಇದಕ್ಕೆ ಹೆಸರಿಟ್ಟಿದ್ದಾರೆ. ಇದು ತುಂಬಾ ಪವರ್ಫುಲ್ಲಾದ ಕಡ್ಡಿ. ಇದು ನೋಡ್ರಿ, ಎಷ್ಟು ಕಿತ್ರೂ ಇದು ಬರೋದಿಲ್ಲ, ಅಷ್ಟೊಂದು ಬಿಗಿಯಾಗಿರ್ತೈತಿ ಇದು. ಇದು ಇದ್ರ ಕಾಯಿ ಬಂದ್ಬಿಟ್ಟು ಈ ಥರ ಇರುತ್ತೆ. ಇದು ಹೂವು ಈ ಥರ ಇರುತ್ತೆ. ನೀವು ಗುರ್ತಿಸ್ರಿ ಬೇಕಿದ್ರೆ. ಕಾಯಿ ಕಾಯಿ ಹನುಮನ ಗದೆ ಟೈಪ್ ಇರುತ್ತೆ. ಗುರ್ತಿಸಿ ಗುರ್ತಿಸ್ರಿ, ಗುರ್ತಿಸ್ಬೋದು ಅಂತಲೇ ನಾನು ಇಷ್ಟೊಂದು ವಿಡಿಯೋ ಮಾಡಿದ್ದೀನಿ. ಇದು ತುಂಬಾ ಇರ್ತೈತೆ ಇದ್ರ ಬಗ್ಗೆ. ಇದು ಯಾತಕ್ಕಾಗಿ ಉಪಯೋಗ ಅಂತಂದರೆ, ಕೈ ಕಾಲು ನೋವು, ಸೊಂಟ ನೋವು, ಬೆನ್ನು ನೋವು, ಒಟ್ಟಲ್ಲಿ ಯಾವುದೇ ನೋವಿದ್ರೂ, ಮೂಳೆ ನೋವು, ಜಾಯಿಂಟ್ ಪೇಯ್ನು, ಯಾವುದೇ ನೋವಿದ್ರೂ ಇದನ್ನು ಮತ್ತು ಇನ್ನೂ ಇನ್ನೂ ಹಲವಾರು ಗಿಡಮೂಲಿಕೆಗಳನ್ನು ಪರಿಚಯ ಮಾಡಿಕೊಡ್ತೀನಿ. ಹಂಡ್ರೆಡ್ ಪರ್ಸೆಂಟ್ ಕ್ಯೂರ್ ಆಗುತ್ತೆ. ಕ್ಯೂರ್ ಆಗಲಿಲ್ಲ ಅಂತಂದರೆ ನನ್ನ ನಂಬರು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ. ನಮಗೆ ಬೇಕಾದರೆ ನೀವು ಫೋನ್ ಮಾಡಿ ಏ ಅದ್ರ ಬಗ್ಗೆ ಹೇಳ್ಬೋದು, ನನಗೆ ಈ ರೀತಿ ಹೇಳಿದರೆ ಸುಳ್ಳು ಮಾಹಿತಿ ಅಂತ. ನಾನು ಯಾವುದೇ ಥರ ಸುಳ್ಳು ಮಾಹಿತಿ ನೀಡಲ್ಲ, ಫೇಕ್ ವೀಡಿಯೋಗಳನ್ನು ಮಾಡೋದಿಲ್ಲ. ಯಾಕಂದರೆ ನಾನು ಇದನ್ನು ಉಪಯೋಗಿಸಿನೇ ಬೇರೆಯವ್ರಿಗೆ ಹೇಳೋದು, ನಾನು ಉಪಯೋಗಿಸ್ಬಿಟ್ಟು ಬೇರೆಯವ್ರಿಗೆ ಹೇಳೋದು. ರಿಸಲ್ಟ್ ಬಂದಮೇಲೆ ನಾನು ವೀಡಿಯೋ ಮಾಡೋದು. ಅಲ್ಲಿವರೆಗೂ ನಾನು ಯಾರಿಗೂ ಮಾಹಿತಿ ನೀಡೋಕೆ ಹೋಗಲ್ಲ. ಅದಕ್ಕೋಸ್ಕರ ನಿಮ್ಗೆ ಹೇಳ್ತಿದ್ದೀನಿ. ಇನ್ನು ಗಿಡಗಳು ತುಂಬಾ ಇದ್ದಾವೆ, ಎಲ್ಲೆಲ್ಲಿ ಇದ್ದಾವೆ ಅಂತ ನೋಡೋಣ ಬನ್ನಿ. ನೋಡಿ, ಇಲ್ಲೆಲ್ಲ ತುಂಬ ಇದ್ದಾವೆ. ಇಲ್ಲೆಲ್ಲ ಇದು ಮನೆ ಇದ್ದಾವೆ, ಇಲ್ಲಿ ಸುತ್ತಮುತ್ತ ಮಲೆ ಮನೆ ಇದ್ದಾವೆ. ಇಲ್ಲೆಲ್ಲ ಕೈತೋಟ ಇದೆ, ಕೈತೋಟದ ಹತ್ರ ತುಂಬಾ ಇದ್ದಾವೆ. ಇಲ್ಲೆಲ್ಲ ಇವೆಲ್ಲ ಇವೆ ಗಿಡಗಳು, ಇವು ತುಂಬ ಇದ್ದಾವೆ. ಇವೆಲ್ಲ ಗಿಡಗಳು ಇವೆಲ್ಲ ಅವೇ. ಇದು ನೋಡಿ, ತುಂಬ ಗಿಡಗಳು ಇದ್ದಾವೆ ಇಲ್ಲಿ, ತುಂಬಾ ಇದ್ದಾವೆ. ಇದು ತುಂಬ ಉಪಯುಕ್ತವಾದ ಗಿಡ, ಸಸಿ ಸಸ್ಯ. ಇದು ಮೆಡಿಷನಲ್ ಪ್ಲಾಂಟ್ ಇದು. ಇದ್ರ ಬಗ್ಗೆ ಮಾಹಿತಿ ಯಾರಿಗೂ ತಿಳಿದಿಲ್ಲ ಅಂತ ತಿಳಿಸ್ತಾ ಇದ್ದೀನಿ. ಇದನ್ನು ಉಪಯೋಗ ಪಡ್ಕೊಳ್ಳಿ. ನಿಮಗೆ ಇದ್ರ ಬಗ್ಗೆ ಮಾಹಿತಿ ಯಾವ ರೀತಿ ಆಯಿಲ್ ತಯಾರು ಮಾಡಬೇಕಂತ ಹೇಳ್ಬೇಕಂದ್ರೆ ಈ ವಿಡಿಯೋ ಪೂರ್ತಿ ನೋಡಬೇಕು, ಮತ್ತು ನೆಕ್ಸ್ಟ್ ವಿಡಿಯೋಗಳನ್ನು ಗಮನಿಸ್ತಾ ಇರಬೇಕು. ಮೆಡಿಷನಲ್ ಪ್ಲಾಂಟು ಒಂದೊಂದೇ ಆಗಿ ವಿವರಿಸ್ತಾ ಹೋಗ್ತೀನಿ. ಕೊನೆ ಲಾಸ್ಟಿಗೆ ಐದು ವಿಡಿಯೋಗಳ ನಂತರ ಆಯಿಲ್ ನಿಮಗೆ ಯಾವ ರೀತಿ ತಯಾರು ಮಾಡ್ಬೋದು ಅಂತ ಹೇಳ್ತೀನಿ. ಆಯಿಲನ್ನು ತಯಾರು ಮಾಡಬೇಕಾದ್ರೆ ಹೇಳ್ತೀನಿ. ನಿಮಗೆ ಮೆಡಿಷನ್ ಪ್ಲಾಂಟ್ ಬೇಕಲ್ಲ, ಅದಕ್ಕೋಸ್ಕರ ಇದನ್ನು ಎಲ್ಲ ವೀಡಿಯೋನ ಮಾಡಿ ಹಾಕ್ತೀನಿ. ಯಾವ್ಯಾವ ಪ್ಲಾಂಟ್ಸ್ಗಳು ನಾವು ತೊಗೊಳ್ಬೇಕು ಅಂತ ಅದು ಪ್ಲಾಂಟ್ಸ್ಗಳನ್ನೆಲ್ಲ ಜೋಡಿಸ್ಬಿಟ್ಟು ಹೇಳ್ತೀನಿ. ಇದು ನೋಡಿ, ತುಂಬಾ ಇದೆ, ಇಲ್ಲೆಲ್ಲ ತುಂಬ ಇದೆ. ಇಲ್ಲಿ ನೋಡಿ, ಇಲ್ಲೆಲ್ಲ ಸುತ್ತಮುತ್ತ ಇಲ್ಲೆಲ್ಲ ಅಲ್ಲಿ ಇಲ್ಲಿ ಮನೆಗಳಿವು. ಮನೆಗಳು ಎಲ್ಲಿ ಬೇಕಾದರೂ ಎಲ್ಲ ಸಿಗುತ್ತೆ. ನೀವು ನೋಡಿದರೆ ಅದ್ರ ಬಗ್ಗೆ ಗೊತ್ತಿರಲ್ಲ, ಅದಕ್ಕೋಸ್ಕರ ನಿಮಗೆ ಹೇಳ್ತಿದ್ದೀನಿ. ಅದ್ರ ಉಪಯೋಗ ಪಡ್ಕೊಳ್ಬೇಕು, ಉಪಯೋಗ ಪಡ್ಕೊಳ್ಬೇಕು. ಆ ರೀತಿ ಆಯಿಲ್ ಮಾಡ್ಕೊಳ್ಬೇಕು, ಹಾಸ್ಪಿಟ್ಲಲ್ಲಿ ಇಡಬಾರ್ದು. ಚಿಕ್ಕ ಚಿಕ್ಕ ಸಣ್ಣದ ಪುಟ್ಟಕ್ಕೆಲ್ಲ ಟ್ಯಾಬ್ಲೆಟ್ ಗುಳಿಗೆ ತಗೊತಾ ಇದ್ದರೆ ನಿಮಗೆ ಸೈಡ್ ಎಫೆಕ್ಟ್ ಆಗುತ್ತೆ. ಲಿವರ್ ಪ್ರಾಬ್ಲಮ್ಮು, ಕಿಡ್ನಿಗೂ, ಲಿವರ್ಗೂ, ಹಾರ್ಟ್ಗೂ ಎಲ್ಲ ರೀ ಎಲ್ಲದ್ರ ಮೇಲೆ ಪರಿಣಾಮ ಬೀರುತ್ತೆ. ಅದಕ್ಕೋಸ್ಕರ ಇದು ನೋವು ನಿವಾರಕ ಎಣ್ಣೆನ ಹಂಡ್ರೆಡ್ ಪರ್ಸೆಂಟ್ ಯಾರು ಹೇಳ್ಕೊಡೋದಿಲ್ಲ, ನಾನು ಹೇಳ್ಕೊಡ್ತೀನಿ. ಬೇರೆಯವ್ರಿಗೆ ಉಪಯೋಗ ಆಗಲಿ ಅಂತ ಹೇಳ್ಕೊಡ್ತೀನಿ. ನಾನು ಯಾವುದು ಫೇಕ್ ವಿಡಿಯೋ ಮಾಡೋದು ಹಾಕೋದಿಲ್ಲ. ವಿಡಿಯೋಗೋಸ್ಕರ ನಾನು ಯಾವುದನ್ನು ಫೇಕ್ ಮಾಡಲ್ಲ. Hundred percent two hundred percent cure ಆಗುತ್ತೆ ಇದರಿಂದ. ಇದ್ರ ಉಪಯೋಗ ಪಡ್ಕೊಳ್ಬೇಕು ನೀವು. ಅದಕ್ಕೋಸ್ಕರ ಒಂದೊಂದಾಗಿ ನಿಮಗೆ ಪ್ಲಾಂಟ್ಸ್ ಪರಿಚಯ ಮಾಡಿಕೊಡ್ತೀನಿ, ಅದನ್ನು ನೋಡ್ಕೊಳ್ರಿ. ನೋಡ್ಕೊಂಡಾದಮೇಲೆ ನಾನು ಎಷ್ಟು ಪ್ಲಾಂಟ್ಸ್ ಇದು ಮಾಡ್ತೀನೋ ಆಮೇಲೆ ಒಂದೊಂದೇ ಪ್ಲಾಂಟ್ ಬಗ್ಗೆ ಹೇಳಿ ನಿಮಗೆ ಎಲ್ಲ ಕಲೆಕ್ಟ್ ಮಾಡಿ ಆಯಿಲು ಯಾವ ಎಣ್ಣೆ ಹಾಕಿ ತಯಾರು ಮಾಡ್ಬೋದು ಅಂತ hundred percent ಕ್ಯೂ pure hundred percent result ಬರುತ್ತೆ. ನನ್ನ ವೀಡಿಯೋನ ತಪ್ಪದೆ ಸ್ಕಿ ಸ್ಕಿಪ್ ಮಾಡದೆ ವೀಡಿಯೋ ನೋಡಿ ಮಾಹಿತಿ ಪಡ್ಕೊಳ್ಳಿ. ಎಲ್ಲಿನೂ ಅಂತಂಥ ವೀಡಿಯೋಗಳು ನೋಡೋದಕ್ಕಿಂತ ಈ ಥರ ನೋಡಿ ನೀವು ಉಪಯೋಗ ಪಡ್ಕೊಳ್ಬೇಕು ಅಂತ ಹೇಳ್ತೀನಿ. ಎಷ್ಟೇ ಮೂಳೆ ಮುರಿದಿದ್ರೂ ಸ್ಟ್ರಾಂಗ್ ಆಗ್ತವೆ ಅಂಥ ಮೆಡಿಷನ್ನು ನಾನು ಹೇಳ್ಕೊಡ್ತೀನಿ. ಪ್ಲೀಸ್ ನನ್ನ ವೀಡಿಯೋ ಎಲ್ಲಿ ಸ್ಕಿಪ್ ಮಾಡದೆ ನೋಡಿರಿ, ಉಪಯೋಗ ಪಡ್ಕೊಳ್ರಿ. ನೀವು ಸ್ಕಿಪ್ ಮಾಡಿದರೆ ನಿಮಗೇನೇ ನಷ್ಟ, ಲಾಭ ಏನಿಲ್ಲ. ಅದಕ್ಕೋಸ್ಕರ ಹೇಳ್ತೀನಿ, ನಾನು ಸುಳ್ಳು ಹೇಳ್ತಾ ಇಲ್ಲ ಅದು. ನನ್ನ thank you. ನಾನು ಇಷ್ಟೊತ್ತು ನನ್ನ ವೀಡಿಯೋ ವಾಚ್ ಮಾಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. Thank you so much. Thank you friends. Support ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೊಂದು ವಿಡಿಯೋ ಮೆಡಿಸಿನ್ ಪ್ಲಾಂಟ್ ತೊಗೊಂಡು ಬರ್ತೀನಿ. ಅದು ಲಾಸ್ಟ್ಗೆ ಐದು ವೀಡಿಯೋ ನಂತರ ನಿಮ್ಗೆ ಆಯಿಲು ಹಂಡ್ರೆಡ್ ಪರ್ಸೆಂಟ್ ಆಯಿಲ್ ತಯಾರು ಮಾಡೋದು ನಿಮಗೆ ನಿಮ್ಮ ನನ್ನ ವಿಡಿಯೋ ಮಾಡಿ ಆಯಿಲ್ ಹೇಗೆ ತಯಾರು ಮಾಡ್ಬೋದು, ಯಾವ್ಯಾವ ಪ್ಲಾಂಟ್ಸ್ ಹಾಕಿ ತಯಾರು ಮಾಡ್ಬೋದು ಅಂತ ನಾನು ಹಂಡ್ರೆಡ್ ಪರ್ಸೆಂಟ್ ರಿಸಲ್ ಹೇಳ್ತೀನಿ ನಿಮಗೆ. ರಿಸಲ್ಟ್ ಅಂತೂ ಪಕ್ಕಾ ಇದೆ. Thank you ಅಂತ ಹೇಳಿ ಧನ್ಯವಾದಗಳು ಫ್ರೆಂಡ್ಸ್.